Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಏಳು ಗ್ರಾಮು, ಹತ್ತು ಗ್ರಾಮ್, ಆರು ಗ್ರಾಮ್ಗೆಲ್ಲ ಯಾವ ರೀತಿಯ ಆ್ಯಂಟಿಕ್ ಓಲೆ ಜುಮ್ಕೆ ಸಿಗುತ್ತೆ ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ರ ಏನಾದರೂ ಈ ರೀತಿ ಆ್ಯಂಟಿಕ್ ವಾಲೆಗೆ ನೀವು ಮಾಡಿಸ್ಕೊಬೇಕು, ನಿಮ್ಮ ಹತ್ರ ಇಲ್ಲ ಅಂದರೆ ಸೊ ನನ್ನ ವಿಡಿಯೋನ ತಪ್ಪದೆ ನೋಡಿ ಮತ್ತು ಕೊಡೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಸೊ ಸ್ಟಾರ್ಟಿಂಗ್ ನೀವು ನಾನು ತೋರಿಸ್ತಾ ಇರುವಂಥ ಆ್ಯಂಟಿಕ್ ವಾಲೆ ನೀವು ನೋಡ್ತಾ ಇರ್ಬೋದು. ತುಂಬಾ ಅಟ್ರಾಕ್ಟಿವ್ ಆಗಿರುವ ಕಲೆಕ್ಷನ್ಗಳನ್ನ ತೊಗೊಂಬಂದಿದ್ದೀನಿ. ಆರು ಗ್ರಾಮಿಂದ ಶುರುವಾಗಿ ಹತ್ತು ಹದಿನೈದು ಗ್ರಾಮ್ಗಳಿಗೆಲ್ಲ ಸಿಗ್ತಾ ಇದೆ ಈ ಒಂದು ಆ್ಯಂಟಿಕ್ ವಾಲೆ ಜುಮ್ಕೆಗಳು. ಸೊ ಈ ಕೂಡಲೇ ನಾನು ತೋರಿಸುವಂತಹ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ನೀವು ನೋಡ್ಬೋದು ಆಲ್ಮೋಸ್ಟ್ ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನ್ ಬಂದಿರುವ ಈ ಒಂದು ಆ್ಯಂಟಿಕ್ ವಾಲೆ ಜುಮ್ಕೆ ತುಂಬಾ ಅಟ್ರಾಕ್ಟಿವ್ ಕಲೆಕ್ಷನ್ಗಳಂತಲೇ ಹೇಳ್ಬೋದು. ನೀವು ಎಲ್ಲೇ ಹೋದರೂ ಹತ್ತು ಗ್ರಾಮ್ಗೆ, ಏಳು ಗ್ರಾಮ್ಗೆ, ಆರು ಗ್ರಾಮ್ಗೆ ಈ ಒಂದು ವಾಲೆ ಜುಮ್ಕೆಗಳನ್ನ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು. ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂತಹ ಪ್ರತಿಯೊಂದು ವಾಲೆ ಜುಮ್ಕೆನೂ ಸಹ ಹತ್ತು ಗ್ರಾಮ್ ಒಳಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ನಿಮಗೆ ಗೊತ್ತಿಲ್ಲದ ವಿಷಯನ ನಾನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಈಗ ಹತ್ತು ಗ್ರಾಮ್ಗೆ ನೀವು ಆ್ಯಂಟಿಕ್ ವಾಲೆ ಮಾಡಿಸ್ಕೊಬೇಕು ಅಂದರೆ ಸೊ ನನ್ನ ವಿಡಿಯೋದಲ್ಲಿ ನಾನೀಗ ತೋರಿಸ್ತಾ ಇರೋ ವಾಲೆ ಬಂದು ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ಮೆರೂನ್ ಮತ್ತು ಗ್ರೀನ್ ಕಾಂಬಿನೇಷನ್ಗೆ ಬಂದಿದೆ. ಮತ್ತು ಟೆಂಪಲ್ ಡಿಸೈನ್ ಆಗಿರ್ಬೋದು, ಪಿಕಾಕ್ ಡಿಸೈನ್ ಆಗಿರ್ಬೋದು, ಬನಾನಾ ಡಿಸೈನ್ ಆಗಿರ್ಬೋದು, ನೀವು ನೋಡ್ತಾ ಇರ್ಬೋದು, ಲೋಟಸ್ ಆಗಿರ್ಬೋದು, ಅಟ್ರಾಕ್ಟಿವ್ ಡಿಸೈನ್ಸ್ ಕಲೆಕ್ಷನಲ್ಲಿ ಸಿಗ್ತಾ ಇದೆ. ಹಾಗಾದರೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವ ಪ್ರತಿಯೊಂದು ಇಯರಿಂಗ್ಸು ಎಷ್ಟೆಷ್ಟು ಗ್ರಾಮ್ಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಐದು ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಇಯರಿಂಗ್ಸು. ಹಾಗೆ ನೋಡಿ, ನಾನು ಸ್ಕ್ರೀನ್ ಮೇಲೆ ಒಂದೊಂದು ಇಯರಿಂಗ್ಸ್ನ ಫೋಟೋನ ಮೆನ್ಷನ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಈ ಒಂದು ಫೋಟೋಗಳು ಇಷ್ಟ ಆದರೆ ಕೂಡಲೇ ಒಂದೇ ಒಂದು ಫೋಟೋ ತೆಗೆದು ಸ್ಕ್ರೀನ್ಶಾಟ್ ತಗೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ವಾಲೆ ಬಂದು ಐದು ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ದಯವಿಟ್ಟು ಮಿಸ್ ಮಾಡ್ಕೊಂಬಿಡಿ. ವಾಟ್ಸಪ್ ನಂಬರು ಸಹ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಐದು ಗ್ರಾಮ್ಗೆ ಇಂತಹ ಆ್ಯಂಟಿಕ್ ವಾಲೆ ಜುಮ್ಕೆ ಸಿಗ್ತಾ ಇದೆ. ಪ್ಲೀಸ್ ಈ ವಾಲೆ ಜುಮ್ಕೆನ ನೀವು ಮಿಸ್ ಮಾಡದೆ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಹತ್ತು ಗ್ರಾಮ್ಗೆ ಯಾವ ರೀತಿಯ ವಾಲೆ ಜುಮ್ಕೆ ಸಿಗ್ತಾ ಇದೆ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಕೇವಲ ಹತ್ತು ಗ್ರಾಮ್ಗೆ ಈ ಒಂದು ಆ್ಯಂಟಿಕ್ ವಾಲೆ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ತಪ್ಪದೆ ಕರೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಮತ್ತೊಂದು ಡಿಸೈನ್ಸು, ಇದು ಸಹ ಹತ್ತು ಗ್ರಾಮ್ಗೆ ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ನು, ಮುದ್ದಾದ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಪುಟ್ ಪುಟಾಣಿ ಆ್ಯಂಟಿಕ್ ವಾಲೆ ಜುಮ್ಕೆಗಳಿಗಿಂತ ಇಂತಹ ವಾಲೆ ಜುಮ್ಕೆ ನೀವು ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಕೇವಲ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ, ಕೆ ಡಿ ಎಂ ಚಿನ್ನ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಹನ್ನೆರಡು ಗ್ರಾಮ್ಗೆ ಈ ಒಂದು ಆ್ಯಂಟಿಕ್ ವಾಲೆ ಜುಮ್ಕೆ ಅಂದರೆ ಇನ್ನೊಂದು ಸ್ವಲ್ಪ ನೀವು ಬಜೆಟ್ ನೀವು ಮೆನ್ಷನ್ ಮಾಡ್ತೀವಿ ಅಂದರೆ ಹತ್ತು ಹನ್ನೆರಡು ಹನ್ನೊಂದು ಗ್ರಾಮ್ಗೆಲ್ಲ ಯಾವ ರೀತಿ ಆ್ಯಂಟಿಕ್ ವಾಲೆ ಜುಮ್ಕೆ ಮಾಡಿಸ್ಕೊಬೋದು ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಬಂದು ವೈಟ್ ಪರ್ಲಿಂದ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ ಹತ್ತು ಗ್ರಾಮ್ಗೆ ಮತ್ತೊಂದು ಆ್ಯಂಟಿಕ್ ವಾಲೆ ಜುಮ್ಕೆ ನೀವು ನೋಡ್ತಾ ಇರ್ಬೋದು. ಸೊ ಇದೊಂಥರ ಟೆಂಪಲ್ ಡಿಸೈನ್ ಕಾಂಬಿನೇಷನ್ ಆಗಿ ಬಂದಿದೆ. ನೀವು ನೋಡ್ಬೋದು almost red and blue, red and green ಕಾಂಬಿನೇಷನ್ಗೆ ಫುಲ್ಲು ಮೆನ್ಷನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ತೋರಿಸ್ತಾ ಇರ್ಬೋದು ಹದಿನಾಲ್ಕು ಹದಿನೈದು ಗ್ರಾಮ್ ಒಳಗೆ ಸಿಗುವಂತಹ, ಅಂದರೆ ಸ್ವಲ್ಪ ನಿಮಗೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಜುಮ್ಕೆ ಬಂದಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋರು ಸೊ ಈ ಒಂದು ಆ್ಯಂಟಿಕ್ ವಾಲೆ ಜುಮ್ಕೆನ ಚೂಸ್ ಮಾಡಿ ನೀವು ಪರ್ಚೇಸ್ ಮಾಡಿರಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಈ ಒಂದು ಆ್ಯಂಟಿಕ್ ವಾಲೆ ಜುಮ್ಕೆ ನೋಡಿ ಫ್ರೆಂಡ್ಸ್, ತುಂಬಾ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇದೊಂದು ಮುದ್ದಾದ ಕಲೆಕ್ಷನ್ ಕೇವಲ ಆರು ಗ್ರಾಮ್ಗೆ ಸಿಗ್ತಾ ಇದೆ. ಈ ಒಂದು ಕಲೆಕ್ಷನ್ನು ಆಲ್ಮೋಸ್ಟು ಆಲ್ ಪೀಪಲ್ ಇದನ್ನು ಪರ್ಚೇಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಆ್ಯಂಟಿಕ್ ವಾಲೆ ಜುಮ್ಕೆಗಿಂತ ಇದೊಂದು ಮುದ್ದಾದ ವಾಲೆ ಜುಮ್ಕೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಸ್ಟೋನ್ ಅವೈಲೇಬಲ್ ಇಲ್ಲ, ತುಂಬಾ ಪ್ಯೂರ್ ಗೋಲ್ಡ್ ಅಂತಲೇ ಹೇಳ್ಬೋದು. ಈ ಕಲೆಕ್ಷನ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ, ನಾನು ಕಡೆದಾಗಿ ಮತ್ತೊಂದು ಇಯರಿಂಗ್ಸ್ನ ತೊಗೊಂಬಂದೆ. ಆಲ್ಮೋಸ್ಟು ಹತ್ತು ಗ್ರಾಮ್ ಆರು ಗ್ರಾಮ್ ಬೇಡ, ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಗ್ರಾಮ್ ಬೇಕು ಅನ್ನೋರು ಈ ಒಂದು ಹದಿನಾಲ್ಕು ಗ್ರಾಮ್ಗೆ ಸಿಗುವಂತಹ ಆ್ಯಂಟಿಕ್ ವಾಲೆ ಜುಮ್ಕೆ ಹರೀಶ್ ಜ್ಯುವೆಲರ್ಸ್ ಅವರು ಈ ಒಂದು ಆಫರ್ನ ಕೊಡ್ತಾ ಇದ್ದಾರೆ. ಮತ್ತೊಂದು ಆ್ಯಂಟಿಕ್ ವಾಲೆ ಜುಮ್ಕೆ ತೊಗೊಂಬಂದೆ. ಇದು ನೋಡಿ ಫ್ರೆಂಡ್ಸ್, ಕೇವಲ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಒಂದಾತು ನಂದು ನಾನು ತೋರಿಸ್ತಾನೆ ಇದ್ದೀನಿ, ಬರ್ತಾನೆ ಇದ್ದಾವೆ, ನೀವು ನೋಡ್ಬೋದು. ನಿಮಗೆ ಯಾವ ಒಂದು ಆ್ಯಂಟಿಕ್ ವಾಲೆ ಜುಮ್ಕೆ ಇಷ್ಟ ಆಯಿತು ಸ್ಕ್ರೀನ್ ಶಾಟ್ ತಗೊಳ್ಳಿ. ಹಾಗೆ ಮತ್ತು ನಿಮಗೆ ಇಷ್ಟ ಆಗಿದ್ದನ್ನ ಒಂದೇ ಒಂದು ಫೋಟೋನ ಗ್ಯಾಲರಿಲಿ ಮಾಡಿಕೊಳ್ಳಿ. ಮತ್ತು ನೀವು ಒಡವೆ ಮಾಡಿಸ್ಬೇಕು ಹೋಗಿದಾಗ ಈ ಒಂದು ಸ್ಕ್ರೀನ್ ಶಾಟ್ ವಿಡಿಯೋನ ಆ ಒಂದು ಶಾಪಲ್ಲಿ ನೀವೇನಾದರೂ ಮೆನ್ಷನ್ ಮಾಡಿದ್ರೆ ಅವ್ರು ಅವ್ರು ಈ ರೀತಿಯ ಒಂದು ವಾಲೆ ಜುಮ್ಕೆನ ಮಾಡ ಮಾಡೋಕ್ಕೆ ರೆಡಿ ಆಗ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಟೇಕ್ ಕೇರ್, ಬಾಬಾ.